ಸ್ನೇಹಿತರೆ, ಪ್ರತಿ ವರ್ಷದ ರೀತಿ ಈ ವರ್ಷ ಕೂಡ ಕೇಂದ್ರದ ಮೋದಿ ಸರ್ಕಾರ ಹೊಸ ನಿಯಮಗಳನ್ನು ಜಾರಿ ಮಾಡಲಿದೆ, ಹೊಸ ಯೋಜನೆಗಳನ್ನು ಕೂಡ ಜಾರಿ ಮಾಡಲಿದೆ. ಈ ಎಲ್ಲ ಹೊಸ ರೂಲ್ಸ್ಗಳು, ಹೊಸ ಯೋಜನೆಗಳು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಲೇಬೇಕು. ನಮ್ಮಲ್ಲಿ ಸಾಕಷ್ಟು ಜನರು ತಮ್ಮ ತಮ್ಮ ಕೆಲಸದಲ್ಲೇ ಬ್ಯುಸಿ ಇರ್ತಾರೆ. ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ಅವರಿಗೆ ಗೊತ್ತೇ ಇರಲ್ಲ. ಹಾಗಾಗಿ ಈ ವರ್ಷ, ಈ ಹೊಸ ವರ್ಷ ಯಾವ್ಯಾವ ಹೊಸ ರೂಲ್ಸ್ಗಳು, ಹೊಸ ಯೋಜನೆಗಳು ಜಾರಿಯಾಗುತ್ತೆ ಅಂತ ಮಿಸ್ ಮಾಡದೆ ವಿಡಿಯೋವನ್ನ ಪೂರ್ತಿ ನೋಡಿ. ಇದೇ ರೀತಿಯ ಹೊಸ ಯೋಜನೆಗಳ ಮಾಹಿತಿ ಮಿಸ್ ಆಗಬಾರ್ದು ಅಂದ್ರೆ ಈಗಲೇ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ ಸಬ್ಸ್ಕ್ರೈಬ್ ಮಾಡೋದಲ್ಲ, ಆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಮೋದಿ ಸರ್ಕಾರದಿಂದ 5-5 ಲಕ್ಷದ ಹೊಸ ಯೋಜನೆ ಶುರುವಾಗಿದೆ. 5 ಲಕ್ಷದ ಆ ಹೊಸ ಯೋಜನೆ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇದರ ಜೊತೆಗೆ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಕೂಡ ಒಂದು ಹೊಸ ರೂಲ್ಸ್ ಮಾಡಲಾಗಿದೆ. ಪೆನ್ಷನ್ ಬಗ್ಗೆ ಕೂಡ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಇದರ ಜೊತೆಗೆ PhonePe, Google Pay, mobile SIM card, ಗಂಡ ಹೆಂಡತಿಯರಿಗೆ, ಬ್ಯಾಂಕ್ ಲೋನ್ ಮಾಡಿದವರಿಗೆ, ಶೇರ್ ಮಾರ್ಕೆಟ್ ಬಗ್ಗೆ, ಡ್ರೈವಿಂಗ್ ಲೈಸೆನ್ಸ್ ಇದ್ದವರಿಗೆ, ಪ್ರೈವೇಟ್ ಕೆಲಸ ಮಾಡುವವರಿಗೆ ಮತ್ತು ಗೌರ್ಮೆಂಟ್ ಕೆಲಸ ಮಾಡುವವರಿಗೆ ಹೊಸ ಯೋಜನೆಗಳನ್ನ, ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಲಾಗಿದೆ. ಗೃಹಲಕ್ಷ್ಮಿಯರಿಗೂ ಕೂಡ ಹೊಸ ವರ್ಷದಿಂದ ಹೊಸ ರೂಲ್ಸ್ ಜಾರಿಯಾಗಲಿದೆ. ಇದರ ಜೊತೆಗೆ ಚಿನ್ನದ ಬೆಲೆಯಲ್ಲೂ ಕೂಡ ಹೊಸ ವರ್ಷ ಭಾರಿ ವ್ಯತ್ಯಾಸ ಆಗಲಿದೆ. ಹೊಸ ವರ್ಷ ಚಿನ್ನದ ಬೆಲೆ ಕಡಿಮೆಯಾಗುತ್ತಾ ಅಥವಾ ಜಾಸ್ತಿ ಆಗುತ್ತಾ, ಇದರ ಬಗ್ಗೆ ಕೂಡ ಮಾಹಿತಿ ಇದೆ. ಸರ್ಕಾರದಿಂದ ಹೊಸ ಮನೆಗಳಿಗೆ ಅರ್ಜಿ ಹಾಕಿದವರಿಗೆ, ಅರ್ಜಿ ಹಾಕುವವರಿಗೆ ಹೊಸ ವರ್ಷದಿಂದ ಒಂದು ಗುಡ್ ನ್ಯೂಸ್ ಇದೆ. ಇದರ ಜೊತೆಗೆ ಕರ್ನಾಟಕದಲ್ಲಿರುವ ನಿರುದ್ಯೋಗಿ ಯುವಕ ಯುವತಿಯರಿಗೂ ಕೂಡ ಬಂಪರ್ ಗುಡ್ ನ್ಯೂಸ್ ಇದೆ. ಹೊಸ ವರ್ಷದಿಂದ ಹೊಸ ಕೆಲಸ ಕೂಡ ಸಿಗಲಿದೆ. ಇದರ ಜೊತೆಗೆ ಪೋಸ್ಟ್ ಆಫೀಸ್ನಲ್ಲಿ ನೀವು ಕೇವಲ 1500 ರೂಪಾಯಿ ಹೂಡಿಕೆ ಮಾಡಿದ್ರೆ ಸಾಕು, 35 ಲಕ್ಷ ರೂಪಾಯಿ ಸಿಗಲಿದೆ. ಈ ಯೋಜನೆ ಬಗ್ಗೆ ಕೂಡ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಪೆಟ್ರೋಲ್ ಡೀಸೆಲ್ ಬಗ್ಗೆ ಕೂಡ ಒಂದು ರಾಜ್ಯದ ಜನರಿಗೆ ಒಂದು ಹೊಸ ಗುಡ್ ನ್ಯೂಸ್ ಇದೆ. ಇದರ ಜೊತೆಗೆ ರೈತರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಹೊಸ ವರ್ಷ 5 ಹೊಸ ಯೋಜನೆಗಳನ್ನ ಜಾರಿ ಮಾಡಲಾಗಿದೆ. ಒಟ್ಟಿನಲ್ಲಿ ಹೊಸ ವರ್ಷ ಯಾವ್ಯಾವ ಯೋಜನೆಗಳು ಜಾರಿಯಾಗಲಿದೆ, ಯಾವ್ಯಾವ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಲಾಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಯಾರು ಕೂಡ ಮಿಸ್ ಮಾಡದೆ ಈ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ಈ ವಿಡಿಯೋವನ್ನ ನೋಡಿ. ಹೆಲ್ತ್ ಇನ್ಶೂರೆನ್ಸ್ ಕಂಪನಿಗಳಿಗೆ ಒಂದು ಹೊಸ ರೂಲ್ಸ್ ಮಾಡಲಾಗಿದೆ. ಇಷ್ಟು ವರ್ಷ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಗಳು ಜನಸಾಮಾನ್ಯರಿಗೆ ಅರ್ಥವಾಗದ ರೀತಿ ಇನ್ಶೂರೆನ್ಸ್ ಖರೀದಿ ಮಾಡುವವರಿಗೆ ಒಂದು ಬುಕ್ಲೆಟ್ ಅನ್ನ ಕೊಡ್ತಾ ಇದ್ರು. ಆ ಬುಕ್ಲೆಟ್ ನಲ್ಲಿ ಸಂಪೂರ್ಣ ಮಾಹಿತಿ ಇರ್ತಿತ್ತು, ಆದ್ರೆ ಜನರಿಗೆ ಅದು ಅರ್ಥವಾಗ್ತಾ ಇರಲಿಲ್ಲ. ಆದ್ರೆ ಇನ್ಮುಂದೆ ಆ ರೀತಿ ಮಾಡುವ ಹಾಗಿಲ್ಲ. ಒಂದೇ ಪೇಜ್ ನಲ್ಲಿ ಆ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಇರಬೇಕು, ಅದು ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ಇನ್ನು ಯಾರ್ಯಾರಿಗೆ 18 ವರ್ಷ ಪೂರ್ಣಗೊಂಡಿದೆಯೋ ಅವರೆಲ್ಲರಿಗೂ ಕೂಡ ಜನವರಿ 1ರಿಂದ ತಮ್ಮ ವೋಟರ್ ಐಡಿ ಅರ್ಜಿಗಳನ್ನು ಸಲ್ಲಿಸಬಹುದು. 18 ವರ್ಷ ಪೂರ್ಣಗೊಂಡವರು ವೋಟರ್ ಐಡಿ ಅಪ್ಲೈ ಮಾಡಿಲ್ಲ ಅಂದ್ರೆ ಇದೇ ಜನವರಿ 1ರಿಂದ ಅರ್ಜಿ ಹಾಕಿ ನಿಮ್ಮ ವೋಟರ್ ಐಡಿಯನ್ನ ಆನ್ಲೈನ್ ಮೂಲಕ ಪಡೆದುಕೊಳ್ಳಬಹುದು. ಹೊಸ ವರ್ಷದಿಂದ GPS ಮೂಲಕ ಟೋಲ್ ಟ್ಯಾಕ್ಸ್ ಹಾಕಲಾಗುತ್ತೆ. ಈ ಮೊದಲು ಟೋಲ್ ಗೇಟ್ಗಳಲ್ಲಿ ನೀವು ಒಂದ್ಸಲ ಟ್ಯಾಕ್ಸ್ ತುಂಬಿದ್ರೆ ಮತ್ತೆ ಮುಂದಿನ ಟೋಲ್ ಗೇಟ್ನಲ್ಲೂ ಕೂಡ ಟ್ಯಾಕ್ಸ್ ತುಂಬಬೇಕಾಗಿತ್ತು. ಆದರೆ ಇನ್ಮುಂದೆ GPS ಮೂಲಕ ಟೋಲ್ ಟ್ಯಾಕ್ಸ್ ಅನ್ನ ಹಾಕಲಾಗುತ್ತೆ. ಅಂದ್ರೆ ನಿಮ್ಮ ಗಾಡಿ ಎಷ್ಟು ದೂರ ಹೋಗುತ್ತೆ ಅಂತ GPS ಮೂಲಕ ಟ್ರ್ಯಾಕ್ ಮಾಡಿ ಆ ನಂತರ ಕಿಲೋಮೀಟರ್ ಪ್ರಕಾರ ಟೋಲ್ ಟ್ಯಾಕ್ಸ್ ಅನ್ನ ಹಾಕಲಾಗುತ್ತೆ. ಈ ನಿಯಮ ಹೊಸ ವರ್ಷದ ಮಾರ್ಚ್ ತಿಂಗಳಿನಿಂದ ಅನ್ವಯವಾಗಲಿದೆ. ಇನ್ನು ಮುಂದೆ ಸಾಮಾನು ಖರೀದಿ ಮಾಡುವ ಪ್ರತಿ ಗ್ರಾಹಕರಿಗೂ ಕೂಡ ಬಿಲ್ ನೀಡುವುದು ಕಡ್ಡಾಯವಾಗಲಿದೆ. ಕೇಂದ್ರ ಸರ್ಕಾರದ ರೂಲ್ಸ್ ಪ್ರಕಾರ, ನನ್ನ ಬಿಲ್ ನನ್ನ ಅಧಿಕಾರದ ಪ್ರಕಾರ ಪ್ರತಿಯೊಂದು ಗ್ರಾಹಕರಿಗೂ ಅಂಗಡಿಯವರು ಗ್ರಾಹಕರಿಗೆ ಬಿಲ್ ನೀಡುವುದು, ಸಾಮಾನು ತೆಗೆದುಕೊಂಡವರಿಗೆ ಬಿಲ್ ನೀಡುವುದು ಕಡ್ಡಾಯವಾಗಲಿದೆ. ಇದರ ಜೊತೆಗೆ ಗ್ರಾಹಕರು ಕಡ್ಡಾಯವಾಗಿ ಬಿಲ್ ಕೇಳಲೇಬೇಕು. ಈ ನಿಯಮ ಹೊಸ ವರ್ಷದಿಂದ ಜಾರಿಯಾಗಲಿದೆ. ಮೆಡಿಕಲ್ ಇನ್ಶೂರೆನ್ಸ್ ಬಿಲ್ ಕ್ಲೈಮ್ ಮಾಡಬೇಕು ಅಂದ್ರೆ ಆಸ್ಪತ್ರೆಯಲ್ಲಿ ಮಿನಿಮಮ್ ಒಂದು ದಿನ ಅಡ್ಮಿಟ್ ಆಗಿರಲೇಬೇಕು. ಈ ರೀತಿ ಮೊದಲು ರೂಲ್ಸ್ ಇತ್ತು. ಆದರೆ ಈಗ ಸರ್ಕಾರ ಈ ರೂಲ್ಸ್ ಬದಲಾಯಿಸುವ ಸಾಧ್ಯತೆಗಳಿವೆ. ಹೆಲ್ತ್ ಇನ್ಶೂರೆನ್ಸ್ ಕಂಪನಿಗಳು ಪೇಷಂಟ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗದೇ ಇದ್ರೂ ಕೂಡ ಇನ್ಶೂರೆನ್ಸ್ ಕ್ಲೈಮ್ ಮಾಡಲೇಬೇಕು, ರಿಜೆಕ್ಟ್ ಮಾಡುವ ಹಾಗಿಲ್ಲ. ಅಡ್ಮಿಟ್ ಆಗಿಲ್ಲ ಎನ್ನುವ ಕಾರಣಕ್ಕೆ ಕ್ಲೈಮ್ ಅನ್ನ ರಿಜೆಕ್ಟ್ ಇನ್ಮುಂದೆ ಮಾಡುವ ಹಾಗಿಲ್ಲ. ಈ ನಿಯಮವನ್ನ ಆದಷ್ಟು ಬೇಗ ಜಾರಿ ಮಾಡಲಾಗುತ್ತೆ. ಇನ್ಶೂರೆನ್ಸ್ ಕಂಪನಿಗಳು ಪೇಷಂಟ್ ಸೀರಿಯಸ್ನೆಸ್ ಅನ್ನ ಅರ್ಥ ಮಾಡಿಕೊಂಡು ಈ ನಿರ್ಧಾರ ತೆಗೆದುಕೊಳ್ಳಲಿದೆ. ಇನ್ನು ಗಂಡ ಹೆಂಡತಿಯರಿಗೆ ಹೈಕೋರ್ಟ್ ಒಂದು ಮಹತ್ವದ ಆದೇಶ ಹೊರಡಿಸಿದೆ. ಗಂಡನ ಮೇಲೆ ಯಾವುದಾದ್ರೂ ಚೆಕ್ ಬೌನ್ಸ್ ಕೇಸ್ ಇದ್ರೆ ಅವನ ಹೆಂಡತಿಗೂ ಆ ಕೇಸ್ಗೂ ಯಾವುದೇ ಸಂಬಂಧ ಇರಲ್ಲ. ಹೆಂಡತಿಯ ವಿರುದ್ಧ ಯಾವುದೇ ಕೇಸ್ ಮೊಕದ್ದಮೆ ಹಾಕುವ ಹಾಗಿಲ್ಲ. ಗಂಡನ ಚೆಕ್ ಬೌನ್ಸ್ ಕೇಸಿಗೂ ಹೆಂಡತಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಇನ್ನು ಬ್ಯಾಂಕ್ ಲೋನ್ ಮಾಡಿದವರಿಗೆ ಒಂದು ಗುಡ್ ನ್ಯೂಸ್ ಇದೆ. ಅದೇನಂದ್ರೆ, ನೀವು ಬ್ಯಾಂಕಿಗೆ ಲೋನ್ ತೆಗೆದುಕೊಳ್ಬೇಕಾದ್ರೆ ಮನೆಯ ಕಾಗದ ಪತ್ರ, RTC, ಬೇರೆ ಡಾಕ್ಯುಮೆಂಟ್ಗಳನ್ನ ನೀಡಿರ್ತೀರಾ. ಆದ್ರೆ ನೀವು ಸಾಲ ತೀರಿಸಿದ್ರು ಕೂಡ ಬ್ಯಾಂಕ್ನವರು ಯಾವುದೇ ಡಾಕ್ಯುಮೆಂಟ್ ಅನ್ನ ನಿಮಗೆ ವಾಪಸ್ ನೀಡಲ್ಲ. ಆದಷ್ಟು ಬೇಗ ಅವರು ವಾಪಸ್ ನೀಡಲ್ಲ. ಹಾಗಾಗಿ RBIದವರು ಈ ಹೊಸ ರೂಲ್ಸ್ ಮಾಡಿದ್ದು, ನೀವು ಸಾಲ ತೀರಿಸಿ ಒಂದು ತಿಂಗಳಾದರೂ ನಿಮ್ಮ ಡಾಕ್ಯುಮೆಂಟ್ ಅನ್ನ ಬ್ಯಾಂಕ್ನವರು ವಾಪಸ್ ನೀಡಿಲ್ಲ ಅಂದ್ರೆ ಬ್ಯಾಂಕ್ನವರು ನಿಮಗೆ ಪ್ರತಿದಿನ 5,000 ರೂಪಾಯಿಯನ್ನ ನೀಡಬೇಕಾಗುತ್ತೆ. ಇನ್ನು ಹೊಸ ವರ್ಷದಿಂದ ಟೋಲ್ ಪ್ಲಾಜಾದಲ್ಲಿ ಆಂಬ್ಯುಲೆನ್ಸ್ ಕಂಪಲ್ಸರಿ ಇಡಬೇಕಾಗುತ್ತೆ. ರೋಡಿನ ಮಧ್ಯೆ ಯಾವುದಾದ್ರೂ ಅನಾಹುತ ಆದ್ರೆ ತಕ್ಷಣ ಆಂಬ್ಯುಲೆನ್ಸ್ ಆ ಜಾಗಕ್ಕೆ ಬರುತ್ತೆ. ಹೊಸ ವರ್ಷದಿಂದ ಟೋಲ್ ಗೇಟ್ಗಳಲ್ಲಿ ಆಂಬ್ಯುಲೆನ್ಸ್ ಕಡ್ಡಾಯವಾಗಿ ಇರಬೇಕಾಗುತ್ತೆ. ಇನ್ನು ಹೊಸ ವರ್ಷದ ಫೆಬ್ರವರಿ ತಿಂಗಳಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ದೊಡ್ಡ ಬದಲಾವಣೆ ಮಾಡಲಿದ್ದಾರೆ. ಹೊಸ ವರ್ಷದ ಬಜೆಟ್ನಲ್ಲಿ ಆಯುಷ್ಮಾನ್ ಭಾರತ್ ಗ್ರಾಹಕರಿಗೆ 5 ಲಕ್ಷದ ರೂಪಾಯಿವರೆಗೂ ಆರೋಗ್ಯ ಚಿಕಿತ್ಸೆ ಉಚಿತವಾಗಿ ಸಿಗ್ತಾ ಇತ್ತು. ಆದರೆ ಹೊಸ ವರ್ಷದಿಂದ 5 ಲಕ್ಷ ಅಲ್ಲ, 15 ಲಕ್ಷ ರೂಪಾಯಿ ಆರೋಗ್ಯ ಚಿಕಿತ್ಸೆ ಸಿಗಲಿದೆ. ಹೊಸ ವರ್ಷದಿಂದ ಗೋವಾದಲ್ಲಿ ಮಹಿಳೆಯರು ಚಿಕ್ಕ ಪುಟ್ಟ ಬಟ್ಟೆಗಳನ್ನು ಹಾಕಿಕೊಂಡು ದೇವಸ್ಥಾನಕ್ಕೆ ಪ್ರವೇಶ ಮಾಡುವಂತಿಲ್ಲ. ಇದರ ಜೊತೆಗೆ ಪೂರಿ ಜಗನ್ನಾಥ ದೇವಸ್ಥಾನದಲ್ಲೂ ಕೂಡ ಈ ರೂಲ್ಸ್ ಮಾಡಲಾಗಿದೆ. ಮಹಿಳೆಯರು ಚಿಕ್ಕ ಪುಟ್ಟ ಬಟ್ಟೆಗಳನ್ನು ಧರಿಸಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡುವ ಹಾಗಿಲ್ಲ. ಕೇವಲ 1500 ರೂಪಾಯಿ ಹೂಡಿಕೆ ಮಾಡಿ 35 ಲಕ್ಷ ರೂಪಾಯಿ ಪಡೆಯಬಹುದು. ಭಾರತೀಯ ಅಂಚೆ ಇಲಾಖೆಯ ಗ್ರಾಹಕರಿಗೆ ಹೊಸ ಯೋಜನೆಯೊಂದನ್ನು ಪರಿಚಯಿಸಿದೆ. ಈ ಹೂಡಿಕೆಯ ಯೋಜನೆಯು ಹೆಚ್ಚು ಲಾಭವನ್ನು ನೀಡುತ್ತೆ. ಕೇವಲ 1500 ರೂಪಾಯಿ ಠೇವಣಿ ಮಾಡುವ ಮೂಲಕ 35 ಲಕ್ಷ ರೂಪಾಯಿವರೆಗೂ ನೀವು ಹಣವನ್ನು ಗಳಿಸಬಹುದು. ಈ ಯೋಜನೆಯಡಿ ಯಾರು ಹೂಡಿಕೆ ಮಾಡಬೇಕು ಎನ್ನುವ ಮಾಹಿತಿ ಈ ವಿಡಿಯೋದಲ್ಲಿದೆ. ಭವಿಷ್ಯದಲ್ಲಿ ತಮ್ಮ ಆರ್ಥಿಕ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಸಿಕ ಉಳಿತಾಯ ಮಾಡಬೇಕು ಎನ್ನುತ್ತಾರೆ ಆರ್ಥಿಕ ತಜ್ಞರು. ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಹೂಡಿಕೆ ಮಾಡುವುದು ಮಧ್ಯಮ ವರ್ಗದವರಿಗೆ ಭವಿಷ್ಯದಲ್ಲಿ ನೆರವಿಗೆ ಬರಲಿದೆ. ಮಾತ್ರವಲ್ಲ, ಹೂಡಿಕೆಯು ಆರ್ಥಿಕ ಭದ್ರತೆಯನ್ನು ಒದಗಿಸಿ ಸುರಕ್ಷಿತ ಆರ್ಥಿಕ ಭವಿಷ್ಯವನ್ನು ಕೂಡ ಒದಗಿಸಲಿದೆ. ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ನೀವು ಈ ಪೋಸ್ಟ್ ಆಫೀಸ್ನ ಹೊಸ ಯೋಜನೆಗೆ ಹೂಡಿಕೆ ಮಾಡಿ ಅತಿಯಾದ ಲಾಭವನ್ನು, ಜಾಸ್ತಿ ಲಾಭವನ್ನು ಪಡೆದುಕೊಳ್ಳಬಹುದು. ತಿಂಗಳಿಗೆ ಕೇವಲ 1500 ರೂಪಾಯಿ ಹೂಡಿಕೆ ಮಾಡಿ ನೀವು 35 ಲಕ್ಷ ರೂಪಾಯಿವನ್ನ ಗಳಿಸಬಹುದು. ಹಾಗಾದ್ರೆ ಈ ಯೋಜನೆಯಿಂದ ಯಾವ ರೀತಿ ಲಾಭ ಸಿಗುತ್ತೆ ಅಂತ ನೋಡೋಣ. ಭಾರತೀಯ ಅಂಚೆ ಇಲಾಖೆಯು ಹಲವು ರೀತಿಯ ಹೂಡಿಕೆಗಳಿಗೆ ಅವಕಾಶವನ್ನ ನೀಡುತ್ತೆ. ಹೂಡಿಕೆದಾರರು ಕೇವಲ 1500 ರೂಪಾಯಿ ಠೇವಣಿ ಮಾಡಬಹುದು ಮತ್ತು 35 ಲಕ್ಷ ರೂಪಾಯಿ ಗಳಿಸಬಹುದು. ಈ ಯೋಜನೆಯನ್ನ ಗ್ರಾಮ ಸುರಕ್ಷಾ ಯೋಜನೆ ಅಂತ ಕರೀತಾರೆ. ಒಂದೊಮ್ಮೆ ನೀವು 19 ವರ್ಷ ವಯಸ್ಸಿನವರಾಗಿದ್ರೆ ಹೆಚ್ಚಿನ ಲಾಭ ಸಿಗುತ್ತೆ. 19ರಿಂದ 55 ವರ್ಷದ ಒಳಗಿನವರು ಹೂಡಿಕೆದಾರರು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಈ ಗ್ರಾಮ ಸುರಕ್ಷಾ ಯೋಜನೆಯಲ್ಲಿ ನಿಮಗೆ 35 ಲಕ್ಷ ರೂಪಾಯಿವರೆಗೂ ಸಿಗುತ್ತೆ. 55 ವರ್ಷಗಳಿಗೆ 1515 ರೂಪಾಯಿ, 58 ವರ್ಷಗಳಿಗೆ ಪ್ರೀಮಿಯಂ 1463 ರೂಪಾಯಿ. 19ರಿಂದ 55 ವರ್ಷದ ಒಳಗಿನವರು ಹೂಡಿಕೆದಾರರು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಈ ಗ್ರಾಮ ಸುರಕ್ಷಾ ಯೋಜನೆಯಡಿ ನಿಮಗೆ ಪ್ರೀಮಿಯಂ ಮೊತ್ತ 55 ವರ್ಷಗಳಿಗೆ 1515 ಬರುತ್ತೆ, 58 ವರ್ಷಗಳಿಗೆ 1463 ಬರುತ್ತೆ ಮತ್ತು 60 ವರ್ಷಗಳಿಗೆ 1411 ರೂಪಾಯಿ ನೀವು ಪಾವತಿ ಮಾಡಬೇಕಾಗುತ್ತೆ. 55 ವರ್ಷಗಳ ನಂತರ ಹೂಡಿಕೆದಾರರು 31.60 ಲಕ್ಷ ರೂಪಾಯಿಗಳನ್ನು ಮೆಚುರಿಟಿ ಲಾಭವನ್ನು ಪಡೆಯುತ್ತಾರೆ. ಒಬ್ಬ ವ್ಯಕ್ತಿ 58 ವರ್ಷಗಳ ನಂತರ ಹೂಡಿಕೆ ಮಾಡಿದರೆ 33.45 ಲಕ್ಷ ರೂಪಾಯಿ. ಮತ್ತೊಂದೆಡೆ ಹೂಡಿಕೆದಾರರ ಅವಧಿ 60 ವರ್ಷಗಳಾಗಿದ್ದರೆ ಯೋಜನೆಯ ಪ್ರಯೋಜನವು 34 ಲಕ್ಷ ರೂಪಾಯಿ 60,000 ರೂಪಾಯಿ ಆಗಿರುತ್ತೆ. ಯೋಜನೆಯ ಕನಿಷ್ಠ ಪ್ರಯೋಜನವು 10,000ದಿಂದ 10 ಲಕ್ಷದ ನಡುವೆ ಇರಬಹುದು. ಒಂದೊಮ್ಮೆ ಪಾಲಿಸಿದಾರರು ಮರಣ ಹೊಂದಿದ್ರೆ ವಿಮಾ ಮೊತ್ತವನ್ನು ನಾಮಿನಿ ಅಥವಾ ಕಾನೂನು ಉತ್ತರಾಧಿಕಾರಿಗಳಿಗೆ ವರ್ಗಾಯಿಸಲಾಗುತ್ತೆ. ಈ ಹೂಡಿಕೆಯ ಯೋಜನೆಯ ಪ್ರೀಮಿಯಂ ಮಾಸಿಕ, ತ್ರೈಮಾಸಿಕ, ಅರ್ಧವಾರ್ಷಿಕ ಮತ್ತು ವಾರ್ಷಿಕದ ಆಧಾರದ ಮೇಲೆ ಪಾವತಿಸಬಹುದು. ತುರ್ತು ಸಂದರ್ಭದಲ್ಲಿ ಬಳಕೆದಾರರ ಶುಲ್ಕವನ್ನು ಪಾವತಿಸಲು 30 ದಿನಗಳ ಗ್ರೇಸ್ ಅವಧಿಯನ್ನು ಕೂಡ ಒದಗಿಸಲಾಗಿದೆ.
ಲಾಗುತ್ತೆ. 3 ವರ್ಷಗಳ ನಂತರ ಗ್ರಾಹಕರು ವಿಮೆಯನ್ನು ಒಪ್ಪಿಸಲು ಸಿದ್ಧರಿದ್ದರೆ ಅವರಿಗೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಈ ಯೋಜನೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸನ್ನ ಭೇಟಿ ನೀಡಿ. 1.6 ಲಕ್ಷ ಮನೆಗಳ ನಿರ್ಮಾಣ ಮಾರ್ಚ್ ಒಳಗೆ ಪೂರ್ಣಗೊಳಿಸಬೇಕು ಎಂದು ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ವಸತಿ ಇಲಾಖೆಯ ವಿವಿಧ ಯೋಜನೆಯಡಿ ನಿರ್ಮಿಸುತ್ತಿರುವ 1.6 ಲಕ್ಷ ಮನೆಗಳ ನಿರ್ಮಾಣ 2024ರ ಮಾರ್ಚ್ ಒಳಗೆ ಪೂರ್ಣಗೊಳಿಸಬೇಕು ಅಂತ ಮಾಹಿತಿಯನ್ನ ಹೇಳಿದ್ದಾರೆ. ಜೊತೆಗೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿರ್ಮಿಸುತ್ತಿರುವ 52,189 ಮನೆಗಳ ನಿರ್ಮಾಣವನ್ನ ಸರ್ಕಾರದ ಹಣದಿಂದಲೇ ಪೂರ್ಣಗೊಳಿಸಲು ಅಗತ್ಯವಿರುವ ಹೆಚ್ಚುವರಿ ಅನುದಾನಕ್ಕೆ ಸಚಿವ ಸಂಪುಟ ಸಭೆ ಮುಂದೆ ಪ್ರಸ್ತಾವನೆ ಸಲ್ಲಿಸಬೇಕು ಎಂದಿದ್ದಾರೆ. ವಿವಿಧ ವಸತಿ ಯೋಜನೆಯಡಿ ವರ್ಷ 3 ಲಕ್ಷ ಮನೆಗಳ ನಿರ್ಮಾಣ ಗುರಿ ಹೊಂದಲಾಗುತ್ತೆ. ಇದೀಗ 1.31 ಲಕ್ಷ ಮನೆಗಳ ನಿರ್ಮಾಣ ಪೂರ್ಣವಾಗಿದೆ. ಉಳಿದಂತೆ ನಿರ್ಮಾಣ ಹಂತದಲ್ಲಿರುವ 1.6 ಲಕ್ಷ ಮನೆಗಳನ್ನು 2024ರ ಮಾರ್ಚ್ ಒಳಗೆ ಪೂರ್ಣಗೊಳಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ.